ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ ಅಡುಗೆ ಮನೆಯಲ್ಲಿ ಒಂದು ಅದ್ಭುತವಾದ ಹುಳಿ ಖಾರ ಮತ್ತೆ ಸೊಗಸಾದ ರುಚಿಯ ಫೂಂಡಿ ಪಲ್ಯ ಮಾಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಫೂಂಡಿ ಪಲ್ಯ ಮಾಡಲು ಬೇಕಾಗುವ ಪದಾರ್ಥಗಳು ಹಾಗೂ ಅದನ್ನ ಮಾಡುವ ಸರಿಯಾದ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀವಿ. ಮರೆಯದೆ ಕೊನೆಯವರೆಗೂ ಈ ವಿಡಿಯೋನ ನೋಡಿ. ಈ ಫೂಂಡಿ ಪಲ್ಯ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೇನೆಲ್ಲ ಲಾಭಗಳಾಗುತ್ತೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಈ ಫೂಂಡಿ ಪಲ್ಯ ಬಿಸಿ ಬಿಸಿ ಅನ್ನದ ಜೊತೆ, ರೊಟ್ಟಿ ಜೊತೆ ಮತ್ತೆ ಜೋಳದ ಕಡುಬಿನ ಜೊತೆ ಅಂತೂ ಸೂಪರ್ ಆಗಿರುತ್ತೆ. ಮತ್ತೆ ಇದನ್ನ ತುಂಬಾನೇ ಸುಲಭವಾಗಿ ಮಾಡ್ಬೋದು. ಹಾಗಾದ್ರೆ ತಡ ಏಕೆ, ಬನ್ನಿ ಈ ಪುಂಡಿ ಪಲ್ಯನ ಹೇಗೆ ಮಾಡೋದಂತ ನೋಡ್ಕೊಂಡ್ ಬರೋಣ. ಇಲ್ಲಿ ನಾನು ಒಂದು ಪ್ಲೇಟ್ ಆಗುವಷ್ಟು ಪುಂಡಿ ಪಲ್ಯನ ತಗೊಂಡಿದ್ದೀನಿ. ಮತ್ತೆ ಒಂದ್ ಕಪ್ಪು ತೊಗರಿ ಬೇಳೆ, ಹಾಫ್ ಕಪ್ಪು ಶೇಂಗಾ, ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಒಂದು ಕಟ್ ಮಾಡಿರುವ ಗಜರಿಕಾಯಿ, ಒಂದ್ ಸ್ಪೂನು ಅರಿಶಿನ, ಜೀರಿಗೆ, ಸಾಸಿವೆ, ಒಂದ್ ಕಪ್ಪು ಹುರಿದಿರುವ ಹೆಸರು ಕಾಳು, ಬೆಳ್ಳುಳ್ಳಿ, ಹಾಫ್ ಕಪ್ಪು ಹುರಿದಿರೋ ಮುಕುಣಿ ಮತ್ತು ಸ್ವಲ್ಪ ಹುಣಸೆಹಣ್ಣು, ಒಂದು ಕಪ್ಪು ಕಟ್ ಮಾಡಿರುವ ಟೊಮಾಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವು. ಇಲ್ಲಿ ನಾನು ಕುಕ್ಕರ್ ತಗೊಂಡಿದ್ದೀನಿ. ಇದರಲ್ಲಿ ಒಂದು ಕಪ್ಪು ತೊಗರಿಬೇಳೆ, ಕಪ್ಪು ಮುಕುಣಿ ಕಾಳು ಮತ್ತೆ ಹಾಫ್ ಕಪ್ಪು ಶೇಂಗಾ ಬೀಜ ಮತ್ತೆ ಒಂದ್ ಕಪ್ಪು ಹೆಸರು ಕಾಳು, ಕಟ್ ಮಾಡಿರುವ ಗಜ್ರಿಕಾಯಿ ಮತ್ತೆ ಕಟ್ ಮಾಡಿರುವ ಟೊಮಾಟೊ ಮತ್ತೆ ಮೆಣಸಿನಕಾಯಿನ ಹಾಕಿ ಇದರಲ್ಲಿ ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರ್ನ ಹಾಕಿ ಇದನ್ನ ಮೇಲ್ಗಡೆ ಮುಚ್ಚಿ ಇದನ್ನ ಗ್ಯಾಸ್ ಮೇಲೆ ಮೂರು ವಿಸಿಲ್ ಹೊಡೆಯೋವರೆಗೂ ಇದನ್ನ ಕುದಿಸ್ಬೇಕಾಗುತ್ತೆ. ಈಗ ನಾನಿಲ್ಲಿ ಒಂದು ಪಾತ್ರೆನ ತಗೊಂಡಿದ್ದೀನಿ. ಇದರಲ್ಲಿ ಪುಂಡಿ ಪಲ್ಯನ ಹಾಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು ಎರಡರಿಂದ ಮೂರು ಗ್ಲಾಸ್ ಆಗುವಷ್ಟು ನೀರ್ನ ಹಾಕಿ ಇದನ್ನ ಸರಿಯಾಗಿ ಕ್ಲೀನ್ ಮಾಡ್ಕೋಬೇಕು. ತಣ್ಣೀರಲ್ಲೇ ಇದನ್ನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಪೂರ್ತಿಯಾಗಿ ಎಲ್ಲ ತೊಳೆದ್ಮೇಲೆ ಇದನ್ನ ಒಂದು ಜರಡಿಯಲ್ಲಿ ಅಥವಾ ಒಂದು ಚಾಣಿಯಲ್ಲಿ ಪುಂಡಿ ಪಲ್ಯನ ಹಾಕಿ ಒಂದು ಐದ್ ನಿಮಿಷದವರೆಗೂ ಹೀಗೆ ಬಿಡ್ಬೇಕು. ಇದ್ರಲ್ಲಿರುವ ನೀರು ಪೂರ್ತಿಯಾಗಿ ಹೋಗ್ಬೇಕು, ಅದಕ್ಕೋಸ್ಕರ ಇವಾಗ ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಇದನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ಪುಂಡಿ ಸೊಪ್ಪು ತಿನ್ನೋದ್ರಿಂದ ತುಂಬಾನೇ ಲಾಭಗಳಿವೆ. ಇದರಲ್ಲಿ ಹೆಚ್ಚಿನ ಫೈಬರ್ ಇರೋದ್ರಿಂದ ಜೀರ್ಣಕ್ರಿಯೆಗೆ ಇದು ಸಹಾಯ ಮಾಡುತ್ತೆ. ಮತ್ತೆ ತೂಕ ಇಳಿಸೋರು ಈ ಸೊಪ್ಪನ್ನ ಉಪಯೋಗ ಮಾಡ್ಬೋದು. ಇದರಿಂದ ತೂಕ ಕೂಡ ಇಳಿಕೆ ಆಗುತ್ತೆ. ಮತ್ತೆ ಈ ಸೊಪ್ಪು ತಿನ್ನೋದ್ರಿಂದ ದೇಹದಲ್ಲಿ ಜಾಸ್ತಿ ಕೊಬ್ಬು ಬೆಳೆಯೋದಿಲ್ಲ. ಡಯಟ್ ಮಾಡೋರು ಇದನ್ನ ಯೂಸ್ ಮಾಡ್ಬೋದು. ಈಗ ಇದನ್ನೆಲ್ಲ ಕಟ್ ಮಾಡ್ಕೊಂಡಾಗಿದೆ. ಇದಾದ್ಮೇಲೆ ನಾವು ಇದನ್ನ ಒಂದು ಪ್ಲೇಟ್ ಅಲ್ಲಿ ಹಾಕೊಳ್ತಾ ಇದ್ದೀವಿ. ಈಗ ಸ್ವಲ್ಪ ಹುಣಸೆ ಹಣ್ಣನ್ನ ತಗೊಂಡು ಇದರಲ್ಲಿ ಸ್ವಲ್ಪ ನೀರ್ನ ಹಾಕಿ ಇದನ್ನ ಒಂದು ಹತ್ತು ನಿಮಿಷದವರೆಗೂ ನೆನೆ ಇಡ್ಬೇಕಾಗುತ್ತೆ. ಈಗ ನಾನು ಇಲ್ಲಿ ಬೆಳ್ಳುಳ್ಳಿನ ಕುಟ್ಕೋಬೇಕಾಗುತ್ತೆ. ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ. ಇದನ್ನ ಸಣ್ಣದಾಗಿ ಕುಟ್ಕೋಬೇಕಾಗುತ್ತೆ.
ಈ ರೀತಿಯಾಗಿ ಸಣ್ಣಾಗಿ ಕುಟ್ಕೊಂಡಿದ್ದೀನಿ. ಇದನ್ನ ಒಂದು ಬಟ್ಲಲ್ಲಿ ತೆಗಿತಾ ಇದ್ದೀನಿ. ಇವಾಗ ಇದು ಮೂರ್ ವಿಸಲ್ ಹೊಡೆದಿದೆ. ಇದನ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಇವಾಗ ಕುದ್ದಿದೆ. ಈಗ ಇದ್ರಲ್ಲಿ ನಾವು ಕಟ್ ಮಾಡಿರುವ ಪುಂಡಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಪುಂಡಿ ಸೊಪ್ಪಿಗೆ ಗುಂಗುರು ಸೊಪ್ಪು ಅಂತಾನೂ ಕೂಡ ಕರೀತಾರೆ. ನಮ್ ಕಡೆ ಪುಂಡಿ ಪಲ್ಯ ಅಂತಾನೆ ಕರೆಯೋದು ಇದಕ್ಕೆ. ಇವಾಗ ಇಲ್ಲಿ ನಾನು ಜಜ್ಜಿರುವ ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ. ಒಂದ್ ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಹುಣಸೆ ಹಣ್ಣಿನ ರಸನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಗ್ಲಾಸ್ ನೀರ್ನ ಹಾಕಿ ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಮೇಲ್ಗಡೆ ಮುಚ್ಚಿ ಇದನ್ನ ಮತ್ತೆ ಇನ್ನೊಂದ್ ಸಾರಿ ಕುದ್ಸೋಕೆ ಇಡ್ಬೇಕಾಗುತ್ತೆ. ಆದ್ರೆ ಈ ಸಾರಿ ಒಂದ್ ವಿಸಲ್ ಮಾತ್ರ ಹೊಡಿಸ್ಬೇಕು. ಇವಾಗ ಒಂದ್ ವಿಸಲ್ ಹೊಡೆದಿದೆ. ಇವಾಗ ಇದು ಕುದ್ದಿದೆ ಪೂರ್ತಿಯಾಗಿ. ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಕಾಳುಗಳು ಕೂಡ ಕುದ್ದಿದೆ. ಇವಾಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಇದ್ರಲ್ಲಿ ನಾನು ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಮತ್ತೆ ಈಗ ಜೀರಿಗೆ ಸಾಸಿವೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮತ್ತೆ ಸ್ವಲ್ಪ ಕರಿಬೇವನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ನಾವು ಕುದಿಸಿರುವ ಪುಂಡಿ ಪಲ್ಯದಲ್ಲಿ ಈ ಒಗ್ಗರಣೆನ ಹಾಕೊಳ್ತಾ ಇದ್ದೀನಿ. ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಹುಳಿ ಖಾರ ಸೊಗಸಾಗಿರುವ ಪುಂಡಿ ಪಲ್ಯ ರೆಡಿಯಾಗಿದೆ. ಇದನ್ನ ತಿನ್ನೋದ್ರಿಂದ ದೇಹದ ತಾಪಮಾನ ಕೂಡ ಸಮತೋಲನಕ್ಕೆ ಬರುತ್ತೆ. ಮತ್ತೆ ಬೇಸಿಗೆಯಲ್ಲಿ ದೇಹಕ್ಕೆ ತುಂಬಾನೇ ತಂಪು ಕೊಡುತ್ತೆ. ಈ ಪುಂಡಿ ಸೊಪ್ಪಿನಲ್ಲಿರುವ ಹೆಚ್ಚಿನ ನೀರಿನ ಅಂಶ ಮತ್ತು ನೈಸರ್ಗಿಕ ಪೋಷಕಾಂಶಗಳು ದೇಹದಲ್ಲಿರುವ ವಿಷಕಾರಿಯನ್ನ ಹೊರ ಹಾಕೋಕೆ ಸಹಾಯ ಮಾಡುತ್ತೆ. ಮತ್ತೆ ಇದನ್ನ ಯಾವಾಗ್ಲೂ ತಿನ್ನೋದ್ರಿಂದ ಲಿವರ್ ಮತ್ತು ಕಿಡ್ನಿ ಆರೋಗ್ಯ ಕೂಡ ಸುಧಾರಿಸುತ್ತೆ. ವಾರದಲ್ಲಿ ಒಂದ್ ಸಾರಿ ಆದ್ರೂ ಈ ರೀತಿಯಾದಂತಹ ಪಲ್ಯ ಮಾಡ್ಕೊಂಡ್ ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಎಲ್ರೂ ಕೂಡ ಇಷ್ಟಪಟ್ಟು ತಿಂತಾರೆ. ನಾವು ಇದ್ರಲ್ಲಿ ಹಾಕಿರುವ ಪದಾರ್ಥಗಳು ತುಂಬಾನೇ ನಮ್ಮ ಶರೀರಕ್ಕೆ ಲಾಭಗಳನ್ನ ಕೊಡುತ್ತೆ. ಮತ್ತೆ ವಯಸ್ಸು ಹೆಚ್ಚಾದರೂ ಕೂಡ ಎಲುಬು ದುರ್ಬಲ ಆಗದಂತೆ ಇದು ತಡೆಗಟ್ಟುತ್ತೆ. ಮತ್ತೆ ಪುಂಡಿ ಪಲ್ಯ ತಿನ್ನೋದ್ರಿಂದ ಶ್ವಾಸಕೋಶ, ಹೃದಯ ಮತ್ತು ಜೀರ್ಣಾಂಗಕ್ಕೆ ಸಂಬಂಧಿಸಿದ ದೀರ್ಘಕಾಲದ ರೋಗಗಳ ಅಪಾಯ ಕೂಡ ಕಡಿಮೆ ಆಗುತ್ತೆ. ಪುಂಡಿ ಪಲ್ಯ ಕೇವಲ ರುಚಿಕರ ಅಡುಗೆ ಮಾತ್ರವಲ್ಲ, ಅದು ದೇಹದ ಶುದ್ಧೀಕರಣ, ತೂಕ ನಿಯಂತ್ರಣ, ಜೀರ್ಣಕ್ರಿಯೆ ಸುಧಾರಣೆ ಮತ್ತು ಆರೋಗ್ಯವನ್ನು ತುಂಬಾನೇ ಉತ್ತಮವಾಗಿರುವ ಶಕ್ತಿಯನ್ನ ಹೊಂದಿದೆ. ಸ್ನೇಹಿತರೆ, ಈ ವಿಡಿಯೋ ನಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ನಮಗೆ ತಿಳಿಸಿ. ಮತ್ತೆ ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋಕೆ ಯಾವ ದುಡ್ಡು ಕೂಡ ಇರೋದಿಲ್ಲ, ಫ್ರೀಯಾಗಿ ನೀವು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಬಹುದು. ಹಾಗೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ, ಇದರಿಂದ ನಾವು ಹಾಕುವ ವಿಡಿಯೋಗಳನ್ನ ಮೊದಲು ನೀವೇ ನೋಡ್ಬೋದು. ಹಾಗೆ ಲೈಕ್ ಮಾಡೋದನ್ನ ಖಂಡಿತ ಮರಿಬೇಡಿ. ಮತ್ತೆ ನಿಮ್ಗೆ ಯಾವ ರೀತಿಯ ರೆಸಿಪಿ ಬೇಕು ಅಂತಾನೂ ಕೂಡ ನಮ್ಗೆ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮತ್ತೆ ರುಚಿ ರುಚಿಯಾದ ಅಡಿಗೆಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.